ತನುಮ
ಬಂದೆ ಬಂದೆ.
ಊರೆಲ್ಲ ತಿರ್ಗಾಡ್ತಾರತ್ತ.
ಆ ಕಡೆ ತೋರಿಸಿಲ್ಲ, ಇಲ್ಲೇ ಐತಿಲ್ಲ.
ಇಲ್ಲೇ ತೋರ್ಸಾತೀನಿ ನೋಡಿ.
ಬರಲ್ಲ. ಇದು ಸ್ಟಾರ್ಟ್ ಸೆಟ್ಟಿಂಗ್ ಎಲ್ಲ ಯಾಕಂದ್ರೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ ಏಳು ಗಂಟೆ ಆಗೈತೆ ನೋಡ್ರಿ. ನಾನು ಜಳಕ ಅದು ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕತ್ತೀನಿ ನೋಡ್ರಿ. ಅವಲಕ್ಕಿ ಅಷ್ಟು ಮಾಡಿಕೊಡ್ಬೇಕಂತ ಫಸ್ಟಿಗೆ ಅವಲಕ್ಕಿ ತೊಯ್ಸಿಟ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿದ್ರೆ ಆಯಿತು. ಅವಲಕ್ಕಿ ಪಟ್ಟಂತನೇ ಆಗುತ್ತೆ ರೀ. ಮತ್ತು ನಮ್ಮ ಮನ್ಯಾಗ ಇಷ್ಟ ಆಗುತ್ತೆ, ಡೈಲಿ ಅವಲಕ್ಕಿ ಮಾಡಿಕೊಟ್ರು ತನಗ ಮನಗ ಇಷ್ಟ ಆಗ್ತೈತಿ. ಹಿಂಗಾಗಿ ಅವಲಕ್ಕಿ ಸ್ವಲ್ಪ ಜಾಸ್ತಿನೇ ಮಾಡೋದು. ನೀವು ಅನ್ಬೋದು ಅಕ್ಕ ಡೈಲಿ ಏನು ಅವಲಕ್ಕಿನೇ ಮಾಡ್ತೀರಿ ಅಂತೇಳಿ. ವಾರದ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಮಾಡೋದ್ರಿ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಈಗ ಅವಲಕ್ಕಿ ತೊಯ್ಸಿಟ್ಬಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಇನ್ನು ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ಬೇಕು ಎಲ್ಲರಿಗೆ. ಮಸ್ತಾಗಿ ಬಿಸಿ ಬಿಸಿ ಅವಲಕ್ಕಿ ಅಂತ ಬಿಸಿದಿದ್ದಾಗ ತಿನ್ಬೇಕ್ರಿ, ತಣ್ಣಗಾದ್ಮೇಲೆ ತಿನ್ನಕ್ಕೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ಇದು. ಎಷ್ಟು ತಲೆ ಕೆಡ್ಸ್ಕೊಂಡ್ರು ಅದನ್ನೇನು ಇದು ಆಗಲ್ಲ. ತನುಮ ತನು ಅಡಿ
ಬಂದೆ ಬಂದೆ. ಅವ್ವ.
ಪಪ್ಪ ಕೊಡು, ಪಪ್ಪ. ನಗಲು ಕಾರಣ ಬೇಕಿಲ್ಲ, ನಗಿಸುವ ಮನವೊಂದಿದ್ದರೆ ಸಾಕಲ್ಲ. ತನುಮ.
ಅಲ್ಲ, ಅರ್ಧ ತಿಂದಿದ್ದ ನಾ ಇಟ್ಟಿನ್ರಿ ಒಳಗ.
ಹಾ, ತೆಗೀರಿ. ಅటు ಬೇಡ, ಸ್ವೀಟ್ ಬೇಡ.
ನೋಡು.
ಬಿಡಿ.
ತಮ್ಮನು. ಈಗ ರೀ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡಾಕತ್ತೀನಿ ನೋಡ್ರಿ. ಅವಲಕ್ಕಿ ಮತ್ತು ಬಾದುಷೆ ನಿನ್ನೆ ಮಾಡಿದ್ದೆ ಅಲ್ರಿ, ಸ್ವಲ್ಪ ತಿಂದಿದ್ವಿ, ಇನ್ನೂ ಇದ್ವಲ್ಲ, ಹಾಗಾಗಿ ಅವಲಕ್ಕಿ ಸಂಗಟ ಹಾಕಿ ಕೊಟ್ರೈತಂತ ಎಲ್ಲರಿಗೆ ಬಾದುಷೆ ಮತ್ತು ಬಿಸಿ ಬಿಸಿ ಅವಲಕ್ಕಿ ಹಾಕಿ ಕೊಡಾಕತ್ತೀನಿ ನೋಡ್ರಿ. ಮನು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೆ, ಅದಕ್ಕಾಗಿ ಬೇಜಾರು ಮಾಡ್ಕೋಬೇಡಪ್ಪ ಅಂತ ಅನ್ನಕತ್ತಿದ್ದೆ. ಯಾಕಂದ್ರೆ ಮನು ಬರಾಮದಾಗ ಚಾಕ್ಲೇಟ್ ತಂದಿದ್ದಾರೆ, ಅವ್ರ ಪಪ್ಪಾಗ ಕೊಡಾಕೆ ಹೋದ್ರೆ ತೊಗೊಳಿಲ್ಲ ಅಂತ. ತನು ಕೊಡಾಕೆ ಹೋದಾಗ ಏನಿದು ಏನು ಮಾಡೋದು ಅಂತ ಕೇಳಾಕತ್ತಿದ್ರಂತ. ಅದಕ್ಕೆ ಆ ರೀತಿ ಮೂರು ಮಂದಿ ಕೂಡಿ ಡಿಸ್ಕಸ್ ಮಾಡಾಕತ್ತಿದ್ವಿ. ಅಂದ್ರೆ ಅವ್ರಿಗೆ ಆ ಥರ ಮಕ್ಕಳಿಗೂ ಬೇಜಾರು ಮಾಡ್ತಾರಲ್ಲ, ಹಿಂಗಾಗಿ ಆ ಮಕ್ಕಳಿಗೆ ಬೇಜಾರು ಅನ್ನಿಸ್ತಿರ್ತೈತಿ. ಅದಕ್ಕಾಗಿ ಬೇಜಾರೇನು ಮಾಡ್ಕೊಳಕ್ಕೆ ಹೋಗ್ಬೇಡಪ್ಪ ಅಂತ ಅಂದೆ. ಎಲ್ಲರನ್ನ ಚಡ್ಡಿ ಹಾಕೊಂಡು ಊರೆಲ್ಲ ತಿರ್ಗಾಡ್ತಾರತ್ತ.
ಆ ಕಡೆ ತೋರಿಸಿಲ್ಲ, ಇಲ್ಲೇ ಐತಿಲ್ಲ.
ಇಲ್ಲೇ ತೋರ್ಸಾತೀನಿ ನೋಡಿ.
ನಾನೇ ಓಪನ್ ಮಾಡ್ತೀನಿ ತಾರಲ್ಲ, ಅಟ್ ಸೈಡಿಗೆ ನಿಂತು ಇಡುವ ಮಾಡೋದೇನೈತಿ, ಒಳ್ಳೆ ಕೌದಿ ಇದ್ದಂಗ ಸರಿ ಇಲ್ಲಲ್ಲ ಹಾಗೆ.
ಮಾತಾಡಿದ್ರೆ ನೋಡ್ರಿ ಜಾಳ್ಗಿ ಜಾಳ್ಗಿನ.
ಹ್ಞೂ
ಹಾಂ, ಇವು ವರ್ಷಾಕೇನ್ರಿ ತೆಳಗ ಹಾಸ್ಲಕ್ಕಾಗತ್ತೆ. ಇದು ಕೈವಸ್ತ್ರ ನೋಡಿಲ್ಲ.
ಹ್ಞೂ ಸರಿ ಇಲ್ಲ.
ಈ ಮನು ಇಟ್ಟಾಗಿ ಸಿಗತ್ತ ತರ್ಸನಿ. ಹಾಂ, ರೊಕ್ಕ ಮತ್ತೆ ಅವು ಎಲ್ಲಿ ವರ್ಷದಾಗ ಎಲ್ಲಿ ತೆಳಗ ಹಾಸ್ತಾರೆ ಹಾಸ್ತಾರೆ.
ನೂರು ರೂಪಾಯಿ ಐತೆ ಬಿಡು, ಇರಲಿ, ವರ್ಷಕ್ಕಾಗುತ್ತೆ. ಹಾಗಾರಿ ಏನಂತಾರೆ, ಎಫ್ರಾನ್ ಅಂತಾರಲ್ಲ, ಅವನ್ನ ಆನ್ಲೈನ್ದೊಳಗೆ ಆರ್ಡ್ರ್ ಮಾಡಿದ್ದು.
ಹ್ಞೂ.
ಅಷ್ಟೊಂದೇನು ಸರಿ ಇಲ್ಲ, ಮೀಶೋ ಒಳಗೆ ತರಿಸಿದ್ದು, ಕ್ವಾಲಿಟಿ ಅಷ್ಟು ಸರಿ ಇಲ್ಲ. ಸುಮ್ಮನೆ ತೆಳ್ಳಗದಾವು, ರಫ್ ಆಗಿ.
ಹೊಸ ಇದನ್ನ ಎರಡು ದಿವಸ ಹಾಕೈತಿ.
ಹ್ಞೂ ಹೋಲ್ ಬಿಡು, ಹಿಂಗಾರ ಇರಲಿ. ನೂರು ರೂಪಾಯಿದಾಗ ಎರಡು ಎಫ್ರಾನ್ ಮತ್ತು ಕಿಚನ್ ಟಾವಲ್ ಕೊಟ್ಟಾರ. ಆ ಕಿಚನ್ ಟಾವಲ್ ಅಂತೂ ಎದಕ್ಕೂ ಉಪಯೋಗ ಇಲ್ಲ. ಎಫ್ರಾನ್ ಇನ್ನೂ ಸ್ವಲ್ಪ ಪರವಾಗಿಲ್ಲ.
ಅಪ್ರಾನ್ ಅವನು ಪರವಾಗಿಲ್ಲ ಕಲರ್ ಎರಡು ದಿವಸ ಹಾಕ್ತಾರೆ. ಒಂದೇ ಸತಿ ನಿರ್ಣಯ ಹಾಕಂದ್ರು.
ಹ್ಞೂ ಆಯ್ತು, ಇವಂತೂ ಎದಕ್ಕೂ ಉಪಯೋಗ ಇಲ್ಲ ನೋಡಿ. ಕಿಚನ್ ಟಾವಲ್ ತೋರ್ಸಾಕರೆ ಚಲೋ ತೋರ್ಸ್ಯಾರು. ಈ ರೀತಿ ಎಲ್ಲ ಏನಂತಾರೆ, ಇದ್ರ ಅರ್ಬಿ ಇದ್ದಂಗೆ ಅದಾವ ತೆಳ್ಳಗೆ, ಜಸ್ಟ್ ಒರ್ಸಾಕ ಮಾಡಾಕ ಕೈ ಒರ್ಸ್ಕೊಳಕ್ಕೆ ಆಗ್ತಾವ. ಏನು ಮಾಡೋದು, ತರ್ಸಿನ್ಲ ಈಗ.
ಅದು ಬರಲ್ಲ, ಅದು ಮಾಡಿದ್ರೆ ಅದು
ಆ
ಹಂಗೆ ಮಾಡಿದ್ರೆ ಅದು ಹೋಗ್ತಾವ ಮತ್ತೆ.
ಹ್ಞೂ ಆಯ್ತಪ್ಪ, ಇರಲಿ ಇದೊಂದು. ಗ್ಯಾಸ್ ಬಂದ್ ಮಾಡ್ಲಿ ಅಕ್ಕ,
ಹಾ.
ಗ್ಯಾಸ್ ಬಂದ್.
ಏನು?
ಹ್ಮ್ ಇಲ್ಲಿ ಚಪಾತಿ ಅದಾವ, ಬಿಡ್ಸಿ ತಿನ್ನೋದು ಇಲ್ಲ.
ಎರಡು.
ಕೊತ್ತಂಬರಿ ಹಾಕ್ತ, ಕೊತ್ತಂಬರಿ ಹಾಕ್ ಸ್ವಲ್ಪ ಬಿಡು. ಒಂದೇ ಮನ್ಯಾಗ ಅದು ಸ್ವೀಟ್ ಚಟ್ನಿ ಅಲ್ಲ.
ಕೊತ್ತಂಬರಿ ಇಲ್ಲ, ಇದು ಕಡ್ಲಿ ತಗೊಂಡು.
ಏನು ತಾಗ್ತೀನಿ ಬರೋದಿಲ್ಲ, ದಿನ ಒಂದೊಂದು ಮಾಡ್ಕೊತೀನಿ.
ಈಗ ರೀ ಮಧ್ಯಾಹ್ನ ಅಡುಗೆ ಮಾಡಾಕತ್ತೀವಿ ನೋಡ್ರಿ. ಮೆಂತ್ಯ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ದೆ. ಮನುಗಿದ್ರೆ ಕಡ್ಲಿ ಹಿಟ್ಟಿಂದ ಚೀಲ ಬೇಕಂತಂದ್ರೆ ಕಡ್ಲಿ ಹಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ದಪಾಟಿ ಥರ ಹಾಕ್ತೀವಲ್ರಿ, ಅದಕ್ಕೆ ಕಡ್ಲಿ ಹಿಟ್ಟಿನ ಚೀಲ ಅಂತಾನು. ನಾಳೆ ಮಾಡಿಕೊಡ್ತೀನಪ್ಪ ಅಂತಂದ್ರು ಕೇಳಿಲ್ಲ, ಇಲ್ರಿ ಈಗ ಒಂದೆರಡು ಮಾಡಿರಿ ಅಂತಂದ. ಹೀಗಾಗಿ ಒಂದೆರಡು ಕಡ್ಲಿ ಹಿಟ್ಟಿಂದ ಅದು ಚೀಲ ಅಂತೀವಲ್ರಿ, ಅದನ್ನ ರೆಡಿ ಮಾಡ್ಕೊಂಬಿಟ್ಟು ಊಟನ ಮಾಡಾಕತ್ತೀವಿ ನೋಡ್ರಿ. ಫಸ್ಟಿಗೆ ನನಗೆ ಪ್ಲೇಟ್ ಹಚ್ಕೊಡ್ತಾನು, ಸ್ವಲ್ಪ ಸಾಕಪ್ಪಿ ಅಂತಂದ್ರೂ ಕೇಳಾಕತ್ತಿಲ್ಲ, ಹಾಗೆ ಹಾಕೋದ ಮಾಡಾಕತ್ತಾನು ಪ್ಲೇಟ್ನಾಗ ರೀ. ಸಾಕು ನಾನು ಅಷ್ಟೇ ತಿಂತೀನಿ ಅಂದ್ರೂ ಪ್ಲೇಟ್ ನನಗೆ ಹಚ್ಕೊಟ್ಬಿಟ್ಟು ಆಮೇಲೆ ಉಳ್ದಿದ್ದೆಲ್ಲ ತಾನು ಹಚ್ಕೊಂಡು ಉಣ್ಣವ್ರಿ. ಅಂದ್ರೆ ಫಸ್ಟ್ ನಮ್ದು ಹೊಟ್ಟೆ ತುಂಬಬೇಕು, ಆಮೇಲೆ ಉಳ್ದಿದ್ದು ನಿನ್ನಿದ್ದು ಪಲ್ಯ ಮತ್ತು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ನ ಹಚ್ಕೊಂಡು ಬಂದಾನು. ಇನ್ನು ಊಟ ಮಾಡೋದು ನೋಡ್ರಿ. ಮಧ್ಯಾಹ್ನ ಊಟ ಮಾಡಿಬಿಟ್ಟು ಹೊರಗಡೆ ನಿಂತಿದ್ದೆ. ಗುಬ್ಬಿ ಅಂತೂ ಇಷ್ಟು ಬರ್ತಾವಲ್ರಿ, ಒಂದು ಅಂದ್ರೇನು ನೂರೇನು ಎರಡು ನೂರು ಮ್ಯಾಲ್ದ ಅಷ್ಟು ಗುಬ್ಬಿ ಅದಾವು. ಬೆಳಗ್ಗೆ ಎದ್ದ ಕೂಡಲೇ ಒಂದು ಸೌಂಡ್ ಕೇಳೋದು ಒಂಥರ ಖುಷಿ ಆಗ್ತೈತಿ, ಚಂತನ ಇರ್ತಾವ್ರಿ. ಈಗ ಮಧ್ಯಾಹ್ನ ಎರಡೂವರೆ ಮೂರಾಗಕ್ಕೆ ಬಂದೈತಿ ಅಂದ್ರೂ ಗುಬ್ಬಿ ಅಷ್ಟೊಂದು ಇದ್ದು ನೋಡ್ರಿ. ಈಗ ರೀ ಟೈಮ ಐದಾಗಿ ಐವತ್ತು ನಿಮಿಷ ಆಗೈತೆ ನೋಡ್ರಿ. ಮನು ಇದ್ರೆ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಡ್ರೆಸ್ ಹೊಲ್ಸಕ್ಕೆ ಹಾಕಿ ಬರ್ತಾನಂತ್ರಿ. ಅಂದ್ರೆ ಕಾಲೇಜ್ ಡ್ರೆಸ್ ಕೊಟ್ಟಾರು ಅರ್ಬಿ ರೀ, ಅವನ್ನ ಹೊಲ್ಸಕ್ಕೆ ಹಾಕಿ ಬರ್ತಾನಂತೇಳಿ ಹೊಂಟಾನ ನೋಡ್ರಿ. ಫಸ್ಟ್ ಇದ್ರದ್ದು ಅಫ್ರಾನ್ ತಂದಿದ್ದೀವಲ್ಲ, ಅವನ್ನ ಸಿಗ್ಸಾಕ ಒಂದು ಅದು ಏನು ಸಿಗ್ಸೋದು ಹಚ್ಬಿಟ್ಟು ಇಲ್ಲೇ ಸಿಗಿಸ್ರು ಮಮ್ಮಿ, ಅಲ್ಲಿ ಇಲ್ಲಿ ಒಗ್ಯಾಕೆ ಹೋಗ್ಬೇಡ್ರಿ ಅಂತಂದ. ಈಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಸಂಜೆ ಅಡುಗೆನೂ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ಟೊಮೆಟೊ ಸಾಸ್ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಭಾಳ ಜನ ಕೇಳಾಕತ್ತಿದ್ರಿ ವ್ಯೂವರ್ಸ, ಅಕ್ಕ ಟೊಮೆಟೊ ಸಾಸ್ ರೆಸಿಪಿ ತೋರಿಸ್ಕೊಡ್ರಿ ಅಂತ. ಮನೆಯೊಳಗೆ ಸಿಂಪಲಾಗೆ ಮಾಡ್ಕೋಬೋದು, ಯಾವ ಕೆಮಿಕಲ್ ಕಲರ್ ಏನೂ ಬೇಕಾಗಿಲ್ಲ ರೀ. ಜಸ್ಟ್ ನೀವು ಟೊಮೆಟೊ ಇದ್ಬಿಟ್ರೆ ಮನೆಯೊಳಗೆ ಸಿಂಪಲಾಗಿ ಮಾಡಿಕೊಡ್ಬೋದು. ಅಂದ್ರೆ ಜಾಸ್ತಿ ದಿವಸ ಸ್ಟೋರ್ ಮಾಡ್ಕೊಳಕ್ಕಾಗಲ್ಲ, ಒಂದು ತಿಂಗಳ ತನಕ ಆರಾಮ್ಸ್ರಿ ಸ್ಟೋರ್ ಮಾಡ್ಕೋಬೋದು ಫ್ರಿಜ್ನಾಗ ಇಟ್ಕೊಂಡ್ಬಿಟ್ಟು. ಹೊರಗಡೆ ಆದರೆ ಒಂದೆರಡು ವಾರ ಇಟ್ಕೋಬೋದು, ಅಂದ್ರೆ ಫ್ರಿಜ್ನಾಗಾದ್ರೆ ಒಂದು ತಿಂಗಳ ತನಕನೂ ಇಟ್ಕೋಬೋದು ನೋಡ್ರಿ. ಅಂದ್ರೆ ಹೊರಗಡೆದು ಕೆಮಿಕಲ್ ಕಲರ್ ಎಲ್ಲ ಮಿಕ್ಸ್ ಇರ್ತೈತಲ್ಲ, ಮಕ್ಕಳಿಗೆ ಬೇಕಂದಾಗ ಜಸ್ಟ್ ಒಂದು ವಾರಕ್ಕಾಗಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ಆಗ್ತೈತಿ. ಅಂದ್ರೆ ಚಟ್ನಿ ಥರ ರೆಡಿ ಮಾಡ್ಕೊಂಡ್ಬಿಡ್ಬೋದು ಪಟ್ ಅಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗಡೆ ಸ್ವಲ್ಪ ಇತ್ತಂದ್ರೆ ರೀ. ಇವತ್ತು ನಾನು ಒಂದೂವರೆ ಕೆ ಜಿ ಮ್ಯಾಲೆ ಆಗ್ತಾವೆ ಟೊಮೆಟೊ, ಅಷ್ಟು ಟೊಮೆಟೊದು ಸಾಸ್ ಮಾಡಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಒಂದು ಕೆ ಜಿ ತನಕ ಆಗ್ತೈತ್ರಿ, ಒಂದೂವರೆ ಕೆ ಜಿ ಟೊಮೆಟೊ ತೊಗೊಂಬಿಟ್ರೆ. ಈಗ ಫಸ್ಟಿಗೆ ಟೊಮೆಟೊ ಎಲ್ಲ ಮ್ಯಾಲಿಂದ ತುಂಬಾ ತೆಗೆದ್ಬಿಟ್ಟು ಒಂದ್ಸಲ ಚಲೋತ್ನಾಗೆ ತೊಳ್ಕೊತೀನಿ ರೀ. ನೀವು ಹೊರಗಡೆ ತರೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಬಿಟ್ರೆ ಭಾಳ ಬೆಸ್ಟ್ ಆಗ್ತೈತಿ. ನಾನಂತೂ ಯಾವಾಗಲೂ ಮನೆಯೊಳಗನ ಮಾಡೋದ್ರಿ, ಹೊರಗಿನ ತರಾಕೆ ಹೋಗಂಗಿಲ್ಲ. ಹೊರಗಡೆದು ಕೆಮಿಕಲ್ ಇರ್ತೈತಿ ಮತ್ತು ಅದ್ರೊಳಗೆ ಒಂದು ಏನಂತಾರೆ ಟೇಸ್ಟಿಂಗ್ ಪುಡಿ ಹಾಕಿರ್ತಾರಂತ, ಹೀಗಾಗಿ ಅದು ತಿನ್ನಬಾರ್ದಂತ ಹೇಳ್ತಾರೆ. ಇತ್ತೀಚೆಗಂತೂ ಎಲ್ಲದ್ರಾಗೂ ಟೇಸ್ಟಿಂಗ್ ಪುಡಿ ಬಳಸತ್ತಾರೆ. ಹಿಂಗಾಗಿ ಹೊರಗಡೆ ಮಕ್ಕಳಿಗೆ ಇಷ್ಟ ಆಗ್ತೈತಿ ಮತ್ತು ಟೇಸ್ಟ್ ಹತ್ತೈತಲ್ರಿ, ಅದು ಟೇಸ್ಟ್ ಬರ್ಬೇಕಂತಾನೆ ಹಾಕ್ತಾರೆ ಟೇಸ್ಟಿಂಗ್ ಪುಡಿ. ಹೀಗಾಗಿ ಹೊರಗಡೆಕ್ಕಿಂತ ಮನೆಯೊಳಗೆ ಯಾವ್ದು ಸಾಧ್ಯ ಆಗುತ್ತೋ ಅದನ್ನ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ನಾನು ಒಂದು ನೈಂಟಿ ಪರ್ಸೆಂಟೇಜ ಪ್ರಯತ್ನ ಪಡ್ತೀನಿ ಮನೆಯೊಳಗೆ ಮಾಡಿ ಕೊಡಾಕ್ರಿ. ಈಗ ಟೊಮೆಟೊ ಸಾಸ್ ಮಾಡೋಕೆ ಏನೈತಲ್ಲ, ಟೊಮೊಟೊನ ಈ ರೀತಿ ಕಟ್ ಮಾಡಿಬಿಟ್ಟು ಬೆನ್ಸಾಕೆ ಇಡಬೇಕಾಗುತ್ತೆ. ಪ್ರತಿಯೊಂದು ಟೊಮೊಟೊನು ಕಟ್ ಮಾಡಿ ನೋಡ್ಬೇಕ್ರಿ, ಯಾಕಂದ್ರೆ ಮ್ಯಾಲೆ ಚಲೋ ಇರ್ತಾವೆ, ಒಳಗಡೆ ಒಂದೊಂದ್ಸಲ ಹುಳ ಆಗಿರ್ತಾವೆ ರೀ. ಹಿಂಗಾಗಿ ಒಂದ್ಸಲ ಈ ರೀತಿ ಕಟ್ ಮಾಡಿಬಿಟ್ರೆ ಅದು ಗೊತ್ತಾಗ್ತೈತಿ ಒಳಗಡೆ ಹುಳ ಆಗ್ಯಾವ ಇಲ್ಲ ಅಂತೇಳಿ. ಅದಕ್ಕಾಗಿ ಎಲ್ಲನೂ ಈ ರೀತಿ ಟೊಮೊಟೊ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಬೆನ್ಸಾಕೆ ಇಟ್ಕೊತೀನಿ ರೀ. ಇದಕ್ಕೆ ನೀರು ಗೀರು ಏನೂ ಬಳಸಬಾರ್ದು, ಹಂಗನ ಮಾಡಬೇಕು. ಅವಾಗ ಜಾಸ್ತಿ ದಿವ್ಸನೂ ಬರ್ತೈತಿ ಮತ್ತು ಜಾಸ್ತಿ ಕುದಿಸೋದನ್ನು ಹತ್ತಂಗಿಲ್ಲ ರೀ. ಈಗ ನಾನು ಒಂದು ಬೊಗೋಣಿಯಷ್ಟು ಟೊಮೊಟೊನ ಕಟ್ ಮಾಡಿ ಬೊಗೋಣಿ ಒಳಗೆ ಹಾಕಿದ್ದೀನಿ ನೋಡಿರಿ. ಅಂದರೆ ಎರಡು ಕೆ ಜಿ ತಂದಿದ್ದೆ, ಜಾಸ್ತಿ ಬಳಸಕ್ಕೆ ಹೋಗಿಲ್ಲ ನಾನು. ಟೊಮೊಟೊ ಫಸ್ಟ್ನೇದನ್ನು ಬಳಸಿದ್ದು, ಹಿಂಗಾಗಿ ಅದು ಒಂದೂವರೆ ಕೆ ಜಿ ಮ್ಯಾಲೆ ಆಗ್ಬೋದು ಅಂತ ಅನಿಸುತ್ತೆ. ಈಗ ಟೊಮೆಟೊ ಕಟ್ ಮಾಡಿ ಹಾಕಿಬಿಟ್ಟು ಒಂದು ಮುಷ್ಟಿಯಷ್ಟು ಉಪ್ಪು ಹಾಕಿದ್ದೀನಿ ರೀ. ರುಚಿ ತಕ್ಕಷ್ಟು ಹಾಕಬೇಕು, ಜಾಸ್ತಿನೂ ಹಾಕಕ್ಕೆ ಹೋಗಬಾರ್ದು. ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ವೆನೆಗರ್ ಹಾಕಿದ್ದೀನಿ ರೀ. ವೆನೆಗರ್ ಬೇಕಂತಲೇ ಇಲ್ಲ, ನಾನು ಫಸ್ಟ್ ಟೈಮ ಬಳಸಿದ್ದು. ಆ್ಯಕ್ಚುಲಿ ನಾನು ನಿಂಬೆಹಣ್ಣಿನ ರಸನ ಹಾಕ್ತೀನಿ, ನೀವು ಒಂದು ಎರಡು ದೊಡ್ಡ ಸೈಜ್ದು ನಿಂಬೆಹಣ್ಣಿನ ರಸನ ಹಾಕ್ಬೋದು. ಅಂದರೆ ಈಗ ನಾನು ಫಸ್ಟ್ ಒಂದು ಚಮಚದಷ್ಟು ವೆನೆಗರ್ ಹಾಕಿದ್ದೀನಿ ರೀ. ಎಲ್ಲ ಸೋಸಿ ಮತ್ತು ಕುದ್ಸಂದಾಗ ಒಂದು ಚಮಚದಷ್ಟು ವೆನೆಗರ್ ಹಾಕ್ತೀನಿ. ನೀವು ಅದ್ರ ಬದಲಿ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣಿನ ರಸನ ಈಗ ಹಾಕಬೇಕು. ಮತ್ತು ಕುದ್ಸಂದಾಗ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣಿನ ರಸ ತೆಗೆದ್ಬಿಟ್ಟು ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ವೆನೆಗರ್ ಬೇಕಂತಲೇ ಇಲ್ಲ, ನಾನಂತೂ ಯಾವಾಗಲೂ ನಿಂಬೆಹಣ್ಣಿನ ರಸನ ಮಾಡಿ ಹಾಕಿ ಹಾಕೋದು. ಇವತ್ತು ವೆನೆಗರ ತರಿಸಿದ್ದೆ ಅಲ್ರಿ, ಅದನ್ನ ನಾನು ಆ್ಯಕ್ಚುಲಿ ತರಿಸಿದ್ದಂದ್ರೆ ಸೋಯಾ ಸಾಸ್ ಮಾಡ್ಬೇಕಂತ ತರಿಸಿದ್ದೀನಿ. ನೆಕ್ಸ್ಟ್ ಟೈಮ್ ಸೋಯಾ ಸಾಸ್ ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಹೊರಗಡೆ ತರೋಕ್ಕಿಂತ ಮನೆಯೊಳಗನ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಮನೆಯೊಳಗೆ ಸಿಂಪಲ್ಲಾಗಿ ಮಾಡ್ಕೋಬೋದು. ಮತ್ತು ಅದು ಎಲ್ಲದಕ್ಕೂ ನಡಿತೈತೆ ಅಲ್ರಿ, ಚಪಾತಿಗಾಗಲಿ ಮತ್ತು ಫ್ರೈಡ್ ರೈಸ್ ಮಾಡೋಕೆ ಮಸ್ತ್ ಆಗ್ತೈತಿ. ಅದನ್ನ ರೆಸಿಪಿ ನೆಕ್ಸ್ಟ್ ಟೈಮ್ ನಿಮ್ಗೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ಟೊಮೆಟೊಕ್ಕೆ ಉಪ್ಪು ಮತ್ತು ಸ್ವಲ್ಪ ವೆನೆಗರ ಮತ್ತು ಒಂದು ಎಂಟು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತುಂಬ ತೆಗೆದು ಸೋ ತೊಳೆದ್ಬಿಟ್ಟು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ದಾಲ್ಚಿನ್ನಿ, ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ, ಮತ್ತು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು ಶುಂಠಿ, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿ ಮಾಡಿದ್ರು ನಡಿತೈತಿ. ಮತ್ತು ನಿಮ್ಗೆ ಉಳ್ಳಾಗಡ್ಡಿ ಇಷ್ಟ ಇದ್ದರೆ ಒಂದು ಅರ್ಧ ಉಳ್ಳಾಗಡ್ಡಿಯಷ್ಟು ಕಟ್ ಮಾಡಿ ಹಾಕ್ಬೋದು ರೀ. ನಾನು ಹಾಕಿಲ್ಲ, ಹಾಕಿದ್ರೂ ಚಲೋ ಆಗ್ತೈತಿ. ನೀವು ಬೇಕಂದ್ರೆ ಹಾಕ್ಬೋದು, ಒಂದು ಅರ್ಧ ಅಥವಾ ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿಬಿಟ್ರು ಬೆಸ್ಟ್ ಆಗುತ್ತೆ ನೋಡಿರಿ. ಈಗೆಲ್ಲನೂ ಕುದ್ಸಾಕಿಡಬೇಕು. ಒಂದು ಎಂಟರಿಂದ ಹತ್ತು ನಿಮಿಷ ಸಣ್ಣ ಉರಿ ಒಳಗೆ ಕುದಿಸ್ಕೋಬೇಕ್ರಿ, ಜಾಸ್ತಿ ಜೋರು ಇಟ್ಕೊಳಕ್ಕೆ ಹೋಗ್ಬಾರ್ದು. ನೀವು ಕುಕ್ಕರ್ದಾಗಾದ್ರೆ ಒಂದೆರಡು ವಿಷಲ್ ಕೂಗಿಸ್ಬಿಟ್ರೆ ಆಗ್ತೈತಿ ನೋಡಿರಿ. ಕುಕ್ಕರ್ದಾಗ ಹಾಕಿದ ತಕ್ಷಣ ಜೋರು ಇಡಾಕೆ ಹೋಗ್ಬಾರ್ದು ಕುಕ್ಕರ್ನು, ಸ್ವಲ್ಪ ಸಣ್ಣ ಉರಿ ಒಳಗೆ ಬೆನ್ಸ್ಕೋಬೇಕು ಒಂದೆರಡು ಸೀಟಿ ಆಗಷ್ಟು. ಈಗ ರೀ ಟೊಮೆಟೊ ಕುದ್ಸಾಕಿ ಇಟ್ಬಿಟ್ಟು ಈ ಕಡೆ ಒಂದು ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹಾಲು ಹಾಕಿ ಮಾಡೋಕ್ಕಿಂತ ಬ್ಲ್ಯಾಕ್ ಕಾಫಿ ಬೆಸ್ಟ್ ಅಂತ ಅನ್ಸುತ್ತೆ, ಹಿಂಗಾಗಿ ಬ್ಲ್ಯಾಕ್ ಕಾಫಿನೇ ಮಾಡ್ಕೊಂಡು ಕುಡ್ದಿದ್ದು ನೋಡಿರಿ. ಟೊಮೆಟೊನು ಬೆಂತಾವೆ. ಆ್ಯಕ್ಚುಲಿ ಕುಕ್ಕರ್ದಾಗ ಹಾಕಿಬಿಟ್ರೆ ಜಲ್ದಿ ಆಗ್ತಿತ್ತು, ಬಟ್ ನಾನು ಅನ್ನ ಮಾಡೋಕ್ಕಿದ್ದೆ ಅಲ್ರಿ ಕುಕ್ಕರ್ದಾಗ, ಹಿಂಗಾಗಿ ಅದಕ್ಕೆ ಬೊಗಣಿ ಒಳಗನ ಕುದ್ಸಾಕಿಟ್ಟಿದ್ದು. ಈಗ ಎಲ್ಲ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಮೆತ್ತಗೆ ಆಗ್ಯಾವ ನೋಡಿರಿ. ಈ ರೀತಿ ಕುದಿಸ್ಕೋಬೇಕು. ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಟೊಮೆಟೊನೂ ಮೆತ್ತಗಾಗ್ತಾವೆ ಮತ್ತು ಮೆಣಸಿನ್ಕಾಯಿನೂ ಚಲೋತ್ನಾಗ ಬೆನಿತಾವೆ ರೀ. ಈಗ ನಾನು ಇದಕ್ಕೆ ಒಂದು ಬಟ್ಲಷ್ಟು ಬೆಲ್ಲ ಹಾಕ್ತೀನಿ. ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ಬೇಕ್ರಿ. ಟೊಮೆಟೊ ಮೇಲೆ ಡಿಪೆಂಡ್ ಇರ್ತೈತಿ ಅದು. ಟೊಮೆಟೊ ಹುಳಿ ಇದ್ದು ಅಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಒಂದೊಂದು ಟೊಮೆಟೊ ಅಂತೂ ಭಾಳ ಹುಳಿ ಇರಂಗಿಲ್ಲ ರೀ, ಅವಾಗ ಸ್ವಲ್ಪ ಬೆಲ್ಲ ಹಾಕ್ಬೋದು. ಈಗ ಬೆಲ್ಲ ಹಾಕಿ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ ರೀ ನಾನು. ಮತ್ತು ನೀವು ಮೆಣ್ಸಿನ್ಕಾಯಿ ಹಾಕ್ಲಿಕ್ಕಂದ್ರೂ ಖಾರದ ಪುಡಿ ಆದ್ರೂ ಹಾಕ್ಬೋದು. ಅಂದ್ರೆ ಅದು ಸೋಸೆ ಆದಮೇಲೆ ಕುದ್ಸೋ ಮುಂದಾಗ ಅವಾಗ ಖಾರದ ಪುಡಿ ಹಾಕ್ಬೋದು, ಮೆಣ್ಸಿನ್ಕಾಯಿ ಇದ್ದಿತ್ತಿಲ್ಲ ಅಂದ್ರೆ ರೀ. ನಾನು ಬೆನ್ಸ್ಬಿಟ್ಟು ಸೈಡಿಗೆ ಎತ್ತಿಟ್ಟಿದ್ದೀನಿ ರೀ. ಇನ್ನು ಶೇಂಗದ ಸಾರು ಮಾಡ್ತೀನಿ ನೋಡಿರಿ. ಆ್ಯಕ್ಚುಲಿ ಭಾಳ ಜನ ಕೇಳಾಕತ್ತಿದ್ರಿ ಶೇಂಗಾ ಸಾರು ರೆಸಿಪಿ ತೋರಿಸ್ಕೊಡ್ರಿ ಅಕ್ಕ ಅಂತೇಳಿ. ಹಿಂಗಾಗಿ ಇವತ್ತು ಶೇಂಗಾ ಸಾರು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ, ಅದ್ರಾಗ ನನ್ನ ಸ್ಟೈಲ್ ಒಳಗೆ ಶೇಂಗಾ ಸಾರು ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ನೋಡಿರಿ. ಅಂದ್ರೆ ಕೆಲವೊಬ್ಬರು ಬೇರೆ ರೀತಿ ಮಾಡ್ತಾರೆ, ಅಂದ್ರೆ ಟೊಮೆಟೊ ಕಟ್ ಮಾಡಿ ಹಾಕಿ ಒಗ್ಗರಣೆ ಹಾಕಿ ಆ ರೀತಿ ಮಾಡ್ತಾರೆ. ಇವತ್ತು ನಾನು ಸಿಂಪಲಾಗಿ ಇರ್ತೈತಿ ಸಾಂಬಾರು, ಈ ರೀತಿ ಮಾಡಿಬಿಟ್ರೆ ಅದಕ್ಕಿಂತ ಸ್ಪೆಷಲಾಗಿ ಮತ್ತು ಟೇಸ್ಟಾಗಿರ್ತೈತಿ ರೀ. ಹೀಗಾಗಿ ಇದನ್ನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಅದು ಟೇಸ್ಟ್ ಹೆಂಗೈತೆ ಅಂತ ಗೊತ್ತಾಗ್ತೈತಿ. ನಮ್ಮ ಮನೆಯೊಳಗಂತೂ ಎಲ್ಲರಿಗೆ ಶೇಂಗಾ ಸಾರು ಇಷ್ಟ ಆಗ್ತೈತಿ ನೋಡಿರಿ. ಈಗ ನಾನು ಒಂದು ಬಟ್ಲಷ್ಟು ಶೇಂಗಾನ ಹುರಿದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗ್ಬೇಕ್ರಿ ಅವು. ಈ ಕಡೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಕುಟ್ಟಿ ಎತ್ತಿ ಇಟ್ಕೊತೀನಿ ಒಗ್ಗರಣೆಗೆ ಬೇಕಾದ್ರೆ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡ್ಬಿಟ್ಟು ಒಂದು ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ತೀನಿ. ಅಂದರೆ ಸಾಂಬಾರು ನೀವು ಎಷ್ಟು ಮಾಡ್ಕೊತಿರಲ್ಲ ನೋಡ್ಕೊಂಬಿಟ್ಟು ಟೊಮೆಟೊ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಮಾಡ್ಕೊತೀನಲ್ಲ, ಹೀಗಾಗಿ ಒಂದೆರಡು ಟೊಮೆಟೊ ತೊಗೊಂಡಿದ್ದೀನಿ ರೀ. ನೀವು ಬೇಕಂದ್ರೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಬೋದು ಟೊಮೆಟೊ ರುಬ್ಬ ಮುಂದಾಗ, ಅದು ಬೆಸ್ಟ್ ಆಗುತ್ತೆ ರೀ. ನಾನು ಆಮೇಲೆ ಹುಣಸೆ ಹಣ್ಣಿನ ರಸನ ಸೇರಿಸ್ಬೇಕಂತೇಳಿ ಈಗ ಹುಣಸೆ ಹಣ್ಣು ಹಾಕಕ್ಕೆ ಹೋಗಿಲ್ಲ ರೀ. ಈಗ ಟೊಮೆಟೊ ರುಬ್ಕೊಂಡು ಬಂದಮೇಲೆ ಆಮೇಲೆ ಶೇಂಗಾ ಹಾಕಬೇಕು. ಎರಡೂ ಕೂಡಿ ರುಬ್ಬಿಟ್ರೆ ಅದು ಸರಿಯಾಗಿ ಆಗಂಗಿಲ್ಲ ರೀ. ಅದಕ್ಕಾಗಿ ಫಸ್ಟಿಗೆ ಟೊಮೆಟೊ ಅಷ್ಟೇ ರುಬ್ಕೊಂಬಿಟ್ಟು ಆಮೇಲೆ ಶೇಂಗಾನ ಹಾಕಿ ರುಬ್ಕೋಬೇಕು ನೋಡಿರಿ. ಶೇಂಗಾ ಏನೈತಲ್ಲ ಭಾಳ ಸಣ್ಣಗೆ ಹಿಟ್ಟು ಥರ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಅಂದ್ರೆ ಅಕ್ಕಿ ರವೆ ಯಾವ ರೀತಿ ಇರುತ್ತಲ್ರಿ ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಭಾಳ ದಪ್ಪನೂ ಇರಬಾರ್ದು, ಮತ್ತು ಭಾಳ ಸಣ್ಣ ಹಿಟ್ಟುಗತ್ಲೆನೂ ಆಗಬಾರ್ದು. ಆ ರೀತಿ ರುಬ್ಕೊಂಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಈಗ ಒಗ್ಗರಣೆಗೆ ಒಂದೆರಡು ಮೂರು ಚಮಚದಷ್ಟು ಎಣ್ಣೆ ಮತ್ತು ಸಾಸ್ವೆ, ಜೀರಿಗೆ, ಕರ್ಬೇವು ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿನ ಹಾಕಬೇಕಾಗುತ್ತೆ ನೋಡಿರಿ. ಕರ್ಬೇವು ಹಾಕಿದ ತಕ್ಷಣ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ರೆ ಎಣ್ಣೆ ಸಿಡಿಯಂಗಿಲ್ಲ ರೀ, ಇಲ್ಲಾಂದ್ರೆ ಎಣ್ಣೆ ಸಿಡಿತೈತಂತ ಪ್ಲೇಟ್ ಮುಚ್ಚಿದ್ದು. ಈಗ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿನ ಹಾಕಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಅದಕ್ಕೆ ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಎಲ್ಲನೂ ಹಾಕಬೇಕಾಗುತ್ತೆ. ಈಗ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡಿದ್ದೀನಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕ್ತೀನಿ ನಾನು. ನೀವು ಬೇಕಂದರೆ ಕೆಂಪು ಖಾರದ ಪುಡಿನೂ ಹಾಕ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕಿಬಿಟ್ರೆ ಅದನ್ನೂ ಸರಿ ಆಗ್ತೈತ್ರಿ. ನಮ್ಮ ಕಡೆ ಎಲ್ಲರೂ ಮಸಾಲೆ ಖಾರನ ಜಾಸ್ತಿ ಬಳಸೋದು ಎಲ್ಲ ಅಡ್ಗೆಗೆ ರೀ. ಈಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಇಲ್ಲೇನೋ ನಾನು ಟೊಮೆಟೊ ಮತ್ತು ಶೇಂಗಾ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ರಿ, ಅದನ್ನ ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಒಗ್ಗರಣೆ ಒಳಗೆ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಕೋಬೇಕಾಗುತ್ತೆ, ಎಷ್ಟು ಬೇಕಲ್ಲ ಅಷ್ಟು.
ನೀವು ಟೊಮೆಟೊ ಕಟ್ ಮಾಡಿ ಹಾಕೋಕ್ಕಿಂತ ಯಾವಾಗಲೂ ಸಾಂಬಾರ್ಗೆ ಈ ರೀತಿ ಟೊಮೆಟೊ ರುಬ್ಬಿ ಹಾಕಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತೆ ನೋಡಿರಿ. ಈಗ ಮ ಫಸ್ಟಿಗೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಜಾಸ್ತಿ ಒಮ್ಮೆ ನೀರು ಹಾಕಕ್ಕೆ ಹೋಗಬಾರ್ದು. ಫಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕು. ಅಂದ್ರೆ ಸಾರು ಸ್ವಲ್ಪ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಇರ್ಬೇಕು ರೀ. ಅಷ್ಟು ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣಿಂದ ಪೇಸ್ಟ್ ಹಾಕಿದ್ದೀನಿ ರೀ. ಅಂದ್ರೆ ನಾನು ಸ್ವೀಟ್ ಚಟ್ನಿ ಏನು ಮಾಡಿಟ್ಟಿದ್ದೆಲ್ಲ ಅದನ್ನೇ ಸ್ವಲ್ಪ ಸ್ವೀಟ್ ಚಟ್ನಿ ಮತ್ತು ಸ್ವಲ್ಪ ಬೆಲ್ಲ ರೀ. ನಮ್ಮ ಮನೆಯೊಳಗಂತೂ ಎಲ್ಲದಕ್ಕೂ ಬೆಲ್ಲ ಹಾಕಲೇಬೇಕು. ಹಿಂಗಾಗಿ ಸ್ವಲ್ಪ ಬೆಲ್ಲ ಹಾಕಿ ಒಂದೆರಡು ಕುದಿ ಕುದಿಸ್ಕೋಬೇಕ್ರಿ. ಈಗ ಸಾಂಬಾರು ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಶೇಂಗಾ ಸಾರು ರೆಡಿ ಆಗುತ್ತೆ ನೋಡಿರಿ. ರೊಟ್ಟಿ ಆಗಲಿ, ಚಪಾತಿ ಆಗಲಿ ಮತ್ತು ಬಿಸಿ ಅನ್ನಕ್ಕಾಗಲಿ ನಮ್ಮ ಕಡೆ ಅಂತೂ ಇದನ್ನ ಸ್ಪೆಷಲ್ ಆಗ್ತೈತ್ರಿ. ಅಂದ್ರೆ ಅಷ್ಟು ಇಷ್ಟಪಡ್ತಾರೆ ಪ್ರತಿಯೊಬ್ಬರು ಮನೆಯೊಳಗಂತೂ ಶೇಂಗಾ ಸಾರು ಮಾಡೇ ಮಾಡ್ತಾರೆ, ಅಷ್ಟು ಇಷ್ಟನೂ ಆಗ್ತೈತಿ. ಮತ್ತು ಈ ಮಾಡೋದ್ರೊಳಗೆ ಸ್ವಲ್ಪ ಮೆಥಡ್ ಇರ್ತೈತ್ರಿ. ಅಂದರೆ ಟೊಮೆಟೊ ಕಟ್ ಮಾಡಿ ಹಾಕಿ ಆಮೇಲೆ ಶೇಂಗಾ ಪುಡಿ ಹಾಕಿದ್ರೆ ಈ ರೀತಿ ಟೇಸ್ಟ್ ಬರೋಂಗಿಲ್ಲ. ಈ ರೀತಿ ರುಬ್ಕೊಂಬಿಟ್ಟು ಮಾಡಿಬಿಟ್ರೆ ಅದು ಟೇಸ್ಟ್ ಜಾಸ್ತಿನೇ ಇರ್ತೈತಿ. ಈಗ ಮಸ್ತಾಗಿ ಬಿಸಿ ಬಿಸಿ ಅನ್ನ ಮತ್ತು ಶೇಂಗಾ ಸಾರು ರೆಡಿ ಆಗೈತೆ ನೋಡ್ರಿ. ಇನ್ನು ಊಟ ಮಾಡೋದು. ಇವತ್ತು ರಾತ್ರಿ ನಾನು ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಲಿಲ್ಲ. ಸಜ್ಜಿ ರೊಟ್ಟಿ ಇದ್ದು ನಮ್ಮ ಮನೆಯವ್ರಿಗೆ ಸಜ್ಜಿ ರೊಟ್ಟಿ ಸಾರು ಊಟ ಮಾಡಿಬಿಟ್ಟು ಆಮೇಲೆ ಅನ್ನ ಊಟ ಮಾಡ್ತಾರೆ. ಈಗ ನಾನು ಮತ್ತು ನನ್ನ ಮಕ್ಕಳು ಬಿಸಿ ಅನ್ನ ಸಾಂಬಾರು ಊಟ ಮಾಡ್ತೀವಿ ರೀ. ಅದಕ್ಕಾಗಿ ರೊಟ್ಟಿ ಚಪಾತಿ ಏನೂ ಮಾಡೋಕೆ ಹೋಗಲಿಲ್ಲ. ಮಸ್ತಾಗಿ ಶೇಂಗಾ ಸಾರು, ಉಪ್ಪಿನಕಾಯಿ ಮತ್ತು ಅನ್ನ ಊಟ ಮಾಡ್ರೈತಂತ ಪ್ಲೇಟ್ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನು ಊಟ ಮಾಡೋದು ಬರ್ರಿ. ಊಟ ಗೀಟ ಮಾಡಿಬಿಟ್ಟು ಆಮೇಲೆ ಇದೇನಂತಾರೆ ಟೊಮೆಟೊ ಸಾಸ್ನು ರೆಡಿ ಮಾಡ್ಕೋಬೇಕು. ಮತ್ತು ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ರೀ ಮೊಸರು ಮಾಡೋಕೆ. ಹಾಲು ಬಿಸಿ ಆದಮೇಲೆ ಅದಕ್ಕೂ ಹೆಪ್ಪ ಹಾಕಬೇಕು. ಏನು ಟೊಮೆಟೊ ಮೆಣ್ಸಿನ್ಕಾಯಿ ಎಲ್ಲ ಕುದಿಸಿಟ್ಟಿದ್ದೆ ಅದನ್ನೇನು ರುಬ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ರುಬ್ಕೋಬೇಕ್ರಿ. ಬಿಸಿ ಇದ್ದಾಗ ರುಬ್ಬಿಟ್ರೆ ಅದು ಮಿಕ್ಸರ್ ಒಳಗೆಲ್ಲ ಸಿಡಿದು ಬಿಡ್ತೈತಲ್ಲ. ನಿಮ್ಮ ಹತ್ರ ಬೀಟರ್ ಇದ್ರೆ ಅಂದ್ರೆ ಅದು ಕೇಕೆಲ್ಲ ಮಿಕ್ಸ್ ಮಾಡೋದು ಇರ್ತೈತಲ್ಲ, ಅದನ್ನ ಇದ್ಬಿಟ್ರೆ ಅದ್ರಲ್ಲೇ ಮಿಕ್ಸ್ ಮಾಡ್ಕೋಬೋದು. ನೀವು ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸೋಸ್ಕೋಬೋದು. ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ನನ್ಗತ್ಲೆ ಮಿಕ್ಸರ್ ಒಳಗೆ ಹಾಕಿಬಿಟ್ಟು ಜಸ್ಟ್ ಒಂದು ತರ್ಟಿ ಸೆಕೆಂಡ್ಗಿಂತ ಕಮ್ಮಿ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಪೂರ್ತಿಯಾಗಿ ಸಣ್ಣ ಆಗ್ತೈತಿ. ಯಾಕಂದ್ರೆ ಟೊಮೊಟೊ ಎಲ್ಲ ಬೆಂದಿರ್ತಾವಲ್ಲ, ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಒಂದು ಎಂಟು ಹತ್ತು ರೌಂಡ್ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಪೂರ್ತಿಯಾಗಿ ಸಣ್ಣ ಆಗ್ತೈತಿ. ಈಗ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡಿದ್ದೀನಿ ನೋಡ್ರಿ. ಇನ್ನು ಸೋಸ್ಕೋಬೇಕು ಚಾಣಿ ಒಳಗೆ ಹಾಕ್ರಿ. ನೀವು ಈ ರೀತಿ ಚಾಣಿ ಒಳಗಾದರೂ ಸೋಸ್ಕೋಬೋದು, ಇಲ್ಲಾಂದ್ರೆ ಹಿಟ್ಟು ಚಾಣ್ಸೋ ಚಾಣಿ ಬರುತ್ತಲ್ರಿ, ಅದ್ರೊಳಗೆ ಹಾಕಿಬಿಟ್ಟಾದ್ರೂ ಸೋಸ್ಕೋಬೋದು. ಅಂದ್ರೆ ಈ ರೀತಿ ಚಾಣಿ ಇದ್ದಿತ್ತಿಲ್ಲ ಅಂದ್ರೆ ಒಟ್ಟಿನಲ್ಲಿ ಸೋಸ್ಕೋಬೇಕ್ರಿ. ಯಾಕಂದ್ರೆ ಅದ್ರ ಬೀಜ ಮತ್ತು ಸಪ್ಪಿ ಎಲ್ಲ ಹಾಗೆ ಇರ್ತಾವಲ್ಲ, ಹಿಂಗಾಗಿ ಸೋಸ್ಕೊಂಡ್ಬಿಟ್ರೆ ಎಲ್ಲ ಬಂದ್ಬಿಡ್ತಾವೆ. ಚಾಣಿ ಒಳಗೆ ಹಾಕಿ ಈ ರೀತಿ ಬಡಿದು ಬಿಟ್ರೆ ಆಯಿತು. ಅಂದ್ರೆ ನೀವು ಚಮಚಲ್ಲಿ ಆದ್ರೂ ಮಿಕ್ಸ್ ಮಾಡ್ಕೊಂಡ್ರೆ ಕೆಳಗೆ ಬೀಳುತ್ತೆ. ಅದಕ್ಕಿಂತ ಬೆಸ್ಟ್ ಅಂದರೆ ಈ ರೀತಿ ನಾನು ಚಾಣಿ ಒಳಗೆ ಹಾಕಿಬಿಟ್ಟು ಜಸ್ಟ್ ಟ್ಯಾಪ್ ಮಾಡಿಬಿಟ್ರೆ ಆಯಿತು, ಕೆಳಗಡೆ ಎಲ್ಲ ಸಾಸ್ ಬಂದುಬಿಡ್ತೈತಿ, ಬೀಜ ಮತ್ತು ಸಪ್ಪಿ ಎಲ್ಲ ಮ್ಯಾಲೆ ಉಳಿತೈತ್ರಿ. ನೆಕ್ಸ್ಟ್ ಟೈಮ್ನು ಇತ್ತಲ್ಲ ಅದನ್ನೂ ಎಲ್ಲ ರುಬ್ಕೊಂಡ್ಬಿಟ್ಟಿದ್ದೀನಿ ನೋಡಿರಿ. ಇನ್ನು ಎಲ್ಲ ಸೋಸ್ಕೊಂಡ್ಬಿಟ್ಟು ಒಂದು ಎಂಟು ಹತ್ತು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ.
ಈಗ ರೀ ಟೊಮೆಟೊ ಸಾಸ್ ಎಲ್ಲ ಸೋಸೋದು ಮುಗೀತು ನೋಡ್ರಿ. ಸಪ್ಪಿ ಮತ್ತು ಬೀಜ ಈ ರೀತಿ ಉಳಿತಾವೆ, ಅದನ್ನ ಚೆಲ್ಲಿ ಬಿಡ್ಬೇಕ್ರಿ, ಯೂಸ್ ಮಾಡೋಕ್ಕಾಗಂಗಿಲ್ಲ. ಅದನ್ನ ಎತ್ತಿಟ್ಬಿಟ್ಟು ಈಗ ಟೊಮೆಟೊ ಸಾಸ್ ಏನು ಸೋಸಿಟ್ಟಿದ್ದೆ ಅಂದ್ರೆ ಅದನ್ನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಏಳೆಂಟು ಹತ್ತು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಈಗ ಕುದ್ಸಾಕೆ ಇಟ್ಟಿದ್ದೀನಿ ನೋಡ್ರಿ. ಟೇಸ್ಟ್ ನೋಡಿಬಿಟ್ಟು ಬೇಕಂದ್ರೆ ಉಪ್ಪು ಖಾರ ಏನು ಬೇಕಾಗುತ್ತಲ್ಲ ಅದನ್ನ ಸ್ವಲ್ಪ ಹಾಕ್ಬೋದು. ನಾನಿಲ್ಲಿ ಟೇಸ್ಟ್ ನೋಡಿದ್ರೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ಸಾಕತ್ತಿತ್ತು ಮತ್ತು ಸ್ವಲ್ಪ ಲೈಟಾಗಿ ಹುಳಿನೂ ಅನ್ಸಾಕತ್ತಿತ್ತು. ಸ್ವಲ್ಪ ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಹಾಕಿಬಿಟ್ರೆ ಟೇಸ್ಟ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಹೀಗಾಗಿ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಇದ್ದಿದ್ದಿಲ್ಲ ಅಂದ್ರೆ ನೀವು ನಾರ್ಮಲ್ ಸಾಲ್ಟ್ ಹಾಕ್ಬೋದು. ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಮತ್ತು ಮತ್ತು ಒಂದು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ರೀ. ನೀವು ಫಸ್ಟಿಗೆ ಬೆಲ್ಲ ಹಾಕಿದ್ದಿಲ್ಲ ಅಂದ್ರೆ ಆಮೇಲೆ ನೀವು ಈ ಟೈಮ್ದಾಗ ಸಕ್ಕರೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಬೋದು. ನಾನು ಫಸ್ಟಿಗೆ ಬೆಲ್ಲ ಹಾಕಿದ್ದೆಲ್ಲ, ಹೀಗಾಗಿ ಸ್ವಲ್ಪ ಹುಳಿ ಅನ್ಸಾಕತ್ತಿತ್ತಂತೆ ಒಂದು ಚಮಚದಷ್ಟು ಸಕ್ಕರೆ ಮತ್ತು ಒಂದು ಚಮಚದಷ್ಟು ವೆನೆಗರ್ ಹಾಕಿದ್ದೀನಿ ರೀ. ಅಂದ್ರೆ ಫಸ್ಟಿಗೆ ಒಂದು ಚಮಚದಷ್ಟು ಹಾಕಿದ್ದೆ ಅಲ್ರಿ, ಅವಾಗಾದ್ರೂ ನೀವು ಎರಡು ಚಮಚದಷ್ಟು ಹಾಕ್ಬೋದು. ಇಲ್ಲಾಂದ್ರೆ ಫಸ್ಟ್ ಹಾಕಿದ್ದಿಲ್ಲ ಅಂದ್ರೆ ಅಂದ್ರೆ ಫಸ್ಟ್ ಬೆನೆ ಮುಂದಾಗ ಯಾಕೆ ಹಾಕೋದಂದ್ರೆ ಅದು ಕೆಳಗೆ ಹತ್ಕೋಬಾರ್ದಂತೆ ಒಂದು ಚಮಚದಷ್ಟು ವೆನೆಗರ್ ಹಾಕಿದ್ರೆ. ಈಗ ಒಂದು ಚಮಚದಷ್ಟು ವೆನೆಗರ್ ಅಥವಾ ನಿಂಬೆಹಣ್ಣಿನ ರಸ ಯಾವುದು ಇರುತ್ತಲ್ಲ ಅದನ್ನ ಹಾಕ್ಬೋದು. ಒಂದು ಚಮಚದಷ್ಟು ವೆನೆಗರ್ ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ. ಒಂದು ಏಳೆಂಟು ನಿಮಿಷ ಕೈ ಆಡಿಸ್ತಾ ಕುದಿಸ್ಕೋಬೇಕು. ಅಂದ್ರೆ ಅದು ಸಿಡಿತಾ ಇರ್ತೈತ್ರಿ. ಸ್ವಲ್ಪ ಆದಷ್ಟು ದೊಡ್ಡ ಬಗೋಣಿ ಇಟ್ಕೊಂಡ್ರೆ ಬೆಸ್ಟ್ ಆಗುತ್ತೆ. ಅಂದ್ರೆ ಭಾಳ ಸಿಡಿಯಂಗಿಲ್ಲ ರೀ ಹೊರಗೆ. ಸಣ್ಣ ಬಗೋಣಿ ಇಟ್ಬಿಟ್ರೆ ಫುಲ್ ಇಟ್ಬಿಟ್ರೆ ಅದು ಹೊರಗಡೆ ಜಾಸ್ತಿ ಸಿಡಿತೈತಿ. ಹಿಂಗಾಗಿ ಕೈ ಆಡಿಸ್ತಾನೆ ಒಂದು ಏಳೆಂಟು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ನೋಡ್ರಿ. ಫೈನಲಿ ಈ ರೀತಿ ಸಾಸ್ ರೆಡಿ ಆಗೈತಿ. ಅಂದ್ರೆ ಒಂದ್ಸಲ ಚೆಕ್ ಮಾಡ್ಕೋಬೇಕ್ರಿ. ಒಂದು ಪ್ಲೇಟ್ನಾಗ ಹಾಕಿಬಿಟ್ರೆ ಆಯಿತು, ಅದು ನೀರು ಬಿಡ್ಲಿಕ್ಕಂದ್ರೆ ಇದು ಸಾಸ್ ರೆಡಿ ಆಗೈತೆ ಅಂತ ಗೊತ್ತಾಗ್ತೈತಿ ನೋಡ್ರಿ. ಈ ರೀತಿ ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ಸ್ವಲ್ಪ ಅದ್ರ ಸಾಸ್ ಹಾಕ್ಬಿಟ್ರೆ ಆಯಿತು. ಪ್ಲೇಟಿಗೆ ಹತ್ಕೊಂತಂದ್ರೆ ಇದು ಸಾಸ್ ರೆಡಿ ಆಗೈತೆ ಅಂತ ಗೊತ್ತಾಗ್ತೈತ್ರಿ. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನೀವು ಡಬ್ಬಿಗೆ ಹಾಕಿ ಇಟ್ಕೋಬೋದು. ಈಗಂತೂ ರಾತ್ರಿ ಆಗೈತಲ್ಲ, ಊಟ ಗೀಟ ಎಲ್ಲ ಆಗೈತಿ. ತಣ್ಣಗಾಕ ಎರಡು ಮೂರು ತಾಸು ಬೇಕಾಗ್ತೈತಿ. ನಾನು ನಾಳೆ ಬೆಳಗ್ಗೆನೇ ಡಬ್ಬಿಗೆ ಹಾಕಿ ಎತ್ತಿ ಇಟ್ಕೊಂತೀನಿ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.